ಕೆಲವು ಸಾರಿ ತಲೆಯಲ್ಲಿ ಎಷ್ಟು ಥಾಟ್ಸು ಓಡ್ತಾ ಇರುತ್ತೆ ಅಂದರೆ ನೆಮ್ಮದಿಯಾಗಿ ಲೈಫ್ ಲೀಡ್ ಮಾಡೋಕ್ಕೆ ಆಗಲ್ಲ. ಅದು ಥಾಟ್ಸ್ ಇದ್ದರೆ ಪರವಾಗಿಲ್ಲ, ಬಟ್ ಎಷ್ಟೋ ಸಾರಿ ಆ ಥಾಟ್ಸ್ NEGATIVE THOUGHTS ಆಗಿರುತ್ತೆ. ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಪ್ರತಿ ಸಿಚುವೇಶನ್ಸ್ಗೂ ಪ್ರತಿ ಪರ್ಸನ್ ಬಗ್ಗೆನೂ ನಾವು ನೆಗೆಟಿವ್ ಆಗೇ ಥಿಂಕ್ ಮಾಡ್ತಾ ಹೋಗ್ತೀವಿ. ಸಿಚುವೇಶನ್ಸ್ನೂ ಕೂಡ ನೆಗೆಟಿವ್ ಆಗೇ ಥಿಂಕ್ ಮಾಡ್ತೀವಿ. ತಲೆ ಫುಲ್ಲು ನೆಗೆಟಿವ್ ಥಾಟ್ಸೇ ತುಂಬಿಕೊಂಡಿರುತ್ತೆ. ಈ ರೀತಿ ಇರಬೇಕಾದ್ರೆ ಮನಸ್ಸಿನಲ್ಲಿ ಒಂದು ನೆಮ್ಮದಿ ಇರಲ್ಲ, ತುಂಬಾ ಕಸಿಬಿಸಿ ಆಗ್ತಿರುತ್ತೆ, ಒಂದು ಪೀಸ್ಫುಲ್ ಮೈಂಡ್ ಅನ್ನೋದು ಇರಲ್ಲ. ಈ ರೀತಿ ನೆಗೆಟಿವ್ ಥಾಟ್ಸ್ನ ಓವರ್ಕಮ್ ಮಾಡ್ಕೋಬೇಕು, ತಲೆಯಲ್ಲಿ ಖಾಲಿಯಾಗಿ ಇಟ್ಕೋಬೇಕು, ಫುಲ್ ಪೀಸ್ ಆಫ್ ಮೈಂಡ್ ಇಟ್ಕೋಬೇಕು ಅಂದರೆ ಏನು ಮಾಡಬೇಕು ಅಂತ ಇವತ್ತಿನ ವೀಡಿಯೋದಲ್ಲಿ ಮಾತಾಡೋಣ. ಹಾಯ್, ಹಲೋ, ನಮಸ್ತೆ, ನಾನು ನಿಮ್ಮ Shweta. Welcome to my channel. ಸ್ವಲ್ಪ ವಾಯ್ಸು ತುಂಬಾ ಕೋಲ್ಡು, ಕಾಫಿಂದ ವಾಯ್ಸ್ ವೇರಿಯೇಷನ್ ಆಗೋಗಿದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಏನೇ ಒಂದು NEGATIVE THOUGHTS ಬರ್ತಾ ಇದೆ ಅಂದರೆ ಫಸ್ಟ್ ಅದನ್ನು ಐಡೆಂಟಿಫೈ ಮಾಡಬೇಕು. ನನಗೆ ಯಾಕೆ ನಾನು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾಯಿದ್ದೀನಿ, ಆ ಪರ್ಸನ್ ಬಗ್ಗೆ ಯಾಕೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾಯಿದ್ದೀನಿ, ಆ ಸಿಚುವೇಶನ್ ಬಗ್ಗೆ ಏನಕ್ಕೆ ನೆಗೆಟಿವು, ಫ್ಯೂಚರ್ ಬಗ್ಗೆ ಏನಕ್ಕೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿದ್ದೀನಿ ಅಂತ ಐಡೆಂಟಿಫೈ ಮಾಡಿ ಅನಲೈಸ್ ಮಾಡಬೇಕು. ಅದು ಮಾಡೋದ್ರಿಂದನೇ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತೆ. ಆಮೇಲೆ ಫಸ್ಟು ಏನು ಅನಲೈಸ್ ಮಾಡಬೇಕು ಅಂದರೆ, ಎಷ್ಟು ಫ್ರೀಕ್ವೆಂಟಾಗಿ ನಾನು ಡೈಲಿಯಲ್ಲಿ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾಯಿದ್ದೀನಿ. ಕೆಲವರೆಲ್ಲ ಇಡೀ ದಿನ NEGATIVE THOUGHTS ಬಿಟ್ಟರೆ ಇನ್ಯಾವ ಥಾಟ್ಸು ಇರಲ್ಲ. ಆ ರೀತಿ ಇರಬೇಕಾದ್ರೆ ಲೈಫು ಎಷ್ಟು ಕಷ್ಟ ಆಗೋಗುತ್ತೆ ಅಂದರೆ ಅದೊಂಥರ ಮೆಂಟಲ್ ಡಿಸಾರ್ಡರ್ ಅಂತಲೇ ಹೇಳ್ಬೋದು. ತುಂಬ ನೆಗೆಟಿವ್ ಥಿಂಕ್ ಮಾಡ್ತಾ ಇರ್ತಾರೆ. ಲೈಟಾಗಿ ನೆಗೆಟಿವ್ ಆಗಿ ಥಿಂಕ್ ಮಾಡೋದು it is okay. ಈಗೇನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ ಅಂತ ತಿಳ್ಕೊಳ್ಳಿ, ಲಾಸ್ ಆಗ್ಬೋದು ಅಂತ ನೆಗೆಟಿವ್ ಥಿಂಕ್ ಮಾಡೋದು ಅದು ನೆಗೆಟಿವ್ ಥಿಂಕ್ ಆಗಲ್ಲ, ಅದೊಂಥರ ಪ್ರಿಕಾಷನರಿ ಮೆಷರ್, ಮುಂದೆ ಏನಾಗ್ಬೋದು ಅಂತ ಒಂದು ಮುಂದಾಲೋಚನೆಯಿಂದ ಥಿಂಕ್ ಮಾಡುವಂಥದ್ದು. ಅದನ್ನು ನೆಗೆಟಿವ್ ಥಾಟ್ ಅಂತ ಹೇಳೋಕ್ಕೆ ಬರಲ್ಲ. ಬಟ್ ಕೆಲವ್ರು ಏನು ಮಾಡ್ತಾರೆ ಅಂದರೆ ಸಿಕ್ಕಾಪಟ್ಟೆ ನೆಗೆಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪ್ರತಿಯೊಂದು ವಿಷಯಕ್ಕೂ ಪ್ರತಿಯೊಂದು ಪರ್ಸನ್ಗೂ ಅದರಲ್ಲಿ ಏನು ನೆಗೆಟಿವ್ ಎಲ್ಲ ಪಾಸಿಟಿವ್ನ ಬಿಟ್ಟು, ಆ ಸಿಚುವೇಷನಲ್ಲಿ ಎಲ್ಲ ಪಾಸಿಟಿವ್ನ ಬಿಟ್ಟು ಎಲ್ಲ ನೆಗೆಟಿವ್ನ ಹುಡ್ಕಕ್ಕೆ ನೋಡ್ತಾರೆ. ಎಷ್ಟು ಫ್ರೀಕ್ವೆಂಟಾಗಿ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿದ್ದೀರಾ ಅದನ್ನು ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಬಂದು ನೀವು ನೆಗೆಟಿವ್ ಆಗಿ ತುಂಬ ಥಿಂಕ್ ಮಾಡ್ತಾಯಿದ್ದೀರಾ, ಆ್ಯಾವ್ರೇಜಿಂದ ತುಂಬ ಮ್ಯಾಕ್ಸಿಮಮ್ ಆಗಿ ಥಿಂಕ್ ಮಾಡ್ತಿದ್ದೀರಾ ಅಂದರೆ ಹೇಗೆ ಅದನ್ನು ಕಡಿಮೆ ಮಾಡ್ಕೋಬೇಕು ಅಂದರೆ ಫಸ್ಟ್ ಅದನ್ನು ಐಡೆಂಟಿಫೈ ಮಾಡಿ ಎಷ್ಟು ಫ್ರೀಕ್ವೆಂಟಾಗಿ ನನಗೆ NEGATIVE THOUGHTS ಬರ್ತಾಯಿದೆ ಅಂತ ಅನಲೈಸ್ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ಅದನ್ನು ಹೇಗೆ ಎಲಿಮಿನೇಟ್ ಮಾಡಬೇಕು, ಫಸ್ಟು ನಾವು ಡೈವರ್ಟ್ ಮಾಡ್ಕೋಬೇಕು ನಮ್ಮ ಮೈಂಡನ್ನ. ಆ ಥಾಟ್ಸ್ನ ಬರ್ತಾಯಿದೆ ಪದೇ ಪದೇ ನನಗೆ ಒಂದು ಸಿಚುವೇಶನ್ ಹೇಳೋಣ, ಏನೋ ಒಂದು ಪರ್ಸನ್ ನನಗೆ ಇಷ್ಟ ಇಲ್ಲ, ಏನೋ ನಮ್ಮನ್ನ ಆ ಪರ್ಸನ್ ಇಷ್ಟ ಇಲ್ಲ ಅಂದರೆ ಆ ಪರ್ಸನ್ ಬಗ್ಗೆ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡ್ತೀವಿ. ಅವ್ರು ಏನೇ ಮಾತಾಡಿದ್ರು ಆ ಒಬ್ಬ ವ್ಯಕ್ತಿ ಇಷ್ಟ ಆದರೆ ಅಂದರೆ ಅವ್ರು ಏನು ಮಾಡಿದ್ರು ನಮಗೆ ಇಷ್ಟ ಅಂತಲೇ ಅನಿಸುತ್ತೆ. ಆ ವ್ಯಕ್ತಿ ಬಗ್ಗೆ ಪಾಸಿಟಿವ್ ಆಗಿಯೇ ಯೋಚನೆ ಮಾಡ್ತೀವಿ. ಒಂದು ವ್ಯಕ್ತಿ ನಮಗೆ ಇಷ್ಟ ಇಲ್ಲ ಅಂದರೆ ಅವ್ರು ಏನು ಪಾಸಿಟಿವ್ ಮಾಡಿದ್ರು ನಮಗೆ ನೆಗೆಟಿವ್ ಥರನೇ ಕಾಣ್ತಾ ಇರುತ್ತೆ. ಇದೇ ಎಕ್ಸಾಂಪಲ್ ತೊಗೊಂಡು ಹೋಗೋಣ. ಈಗ ಏನೋ ಇಷ್ಟ ಆಗಿಲ್ಲ ಅಂದರೆ ಎಷ್ಟು ಯೋಚನೆ ಮಾಡ್ತೀರಾ ಆ ಪರ್ಸನ್ ಬಗ್ಗೆ, ಎಷ್ಟು ಅನಲೈಸ್ ಮಾಡ್ತಿರ್ತೀರ, ಓ ಈ ವ್ಯಕ್ತಿ ಹಿಂಗೆ ಹಿಂಗೆ ಮಾಡ್ಬೋದು, ಮುಂದೆ ಹಿಂಗೆ ಮಾಡ್ಬೋದು, ಹಿಂಗೆ ಮಾತಾಡ್ದ, ನೆಗೆಟಿವ್ ಥಿಂಕ್ ಮಾಡಿ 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 ಲೈಫ್ ಎಷ್ಟು ಕಷ್ಟ ಹೋಗಿರುತ್ತೆ ಅಂದರೆ ಫಸ್ಟ್ ಅದನ್ನು ಐಡೆಂಟಿಫೈ ಮಾಡಿ ಮೈಂಡನ್ನ ಡೈವರ್ಟ್ ಮಾಡ್ಕೋಬೇಕು. ತುಂಬ ಕೆಲಸದಲ್ಲಿ ತೋಡಿಸ್ಕೊಬಿಡ್ಬೇಕು. ಅಂದರೆ ಆ ಥಾಟ್ ಬರ್ತಾಯಿದೆ, ಆ ಪರ್ಸನ್ ಬಗ್ಗೆ ನಾವು ಯೋಚನೆ ಮಾಡ್ತಾಯಿದ್ದೀವಿ ಅಂದರೆ ಎದ್ಬಿಟ್ಟು ಏನೋ ಒಂದು ಕ್ಲೀನಿಂಗುನೋ ಅಥವಾ ಮನೆಯೆಲ್ಲ ಕ್ಲೀನ್ ಮಾಡುವಂಥದ್ದು, ಏನೋ ಓದೋದು, ಏನೋ ಬರೆಯೋದು, ಮಕ್ಕಳ ಜೊತೆ ಇನ್ವಾಲ್ವ್ ಆಗೋದು, ಈ ರೀತಿ ಮೈಂಡನ್ನ ಡೈವರ್ಟ್ ಮಾಡ್ಕೊಳ್ತಾ ಬರಬೇಕು. ನೆಕ್ಸ್ಟ್ ಬಂದು ಫುಲ್ ಬ್ಯುಸಿ ಆಗೋದ್ರೆ ಅಂತೂ ನಿಮಗೆ ಥಿಂಕ್ ಮಾಡೋಕ್ಕೂ ಟೈಮ್ ಇರಲ್ಲ, ಅದೊಂದೇ ಆಪ್ಷನ್ಸ್ ಇರೋದು. ತಲೆ ಎಷ್ಟು empty vessels make more noise ಅನ್ನೋ ಹಾಗೆ ತಲೆ ಖಾಲಿಯಾಗಿದ್ದಷ್ಟು NEGATIVE THOUGHTS ಬಂದೇ ಬರುತ್ತೆ. ಸಣ್ಣದೂ ಬೂತ್ ಕನ್ನಡಿ ಹಾಕೊಂಡು ದೊಡ್ಡದಾಗಿ ನೋಡ್ತೀವಿ, ಸಣ್ಣ ಪ್ರಾಬ್ಲಮ್ನು ದೊಡ್ಡದಾಗಿ ಯೋಚನೆ ಮಾಡ್ತಾ ಇರ್ತೀವಿ. ಅದ್ರ ಬದಲಾಗಿ ಈಗ ನಾವೆಷ್ಟು ಬ್ಯುಸಿಯಾಗಿ ಕೆಲಸದಲ್ಲಿ ತೊಡಗಿಸ್ಕೋಬೇಕು. ಏನೋ ಒಂದು ಕಬೋರ್ಡ್ ಕ್ಲೀನ್ ಮಾಡುವಂಥದ್ದು, ಅಥವಾ ಈ ಮನೆಯೇ ನೀಟಾಗಿ ಕ್ಲೀನ್ ಮಾಡುವಂಥದ್ದು, ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪೀಸ್ನ ಟ್ರೈ ಮಾಡುವಂಥದ್ದು, ಈ ರೀತಿ ನಾವು ಮೈಂಡನ್ನ ಡೈವರ್ಟ್ ಮಾಡಿಕೊಳ್ಳೇಬೇಕು. ಈವನ್ ಥೆರಪಿಸ್ಟ್ ಹತ್ರ ಹೋದರೂ, ನೀವು ಕೌನ್ಸಿಲರ್ ಹತ್ರನೂ ಹೋದರೂ ಕೂಡ ನಿಮ್ಮ ಮೈಂಡನ್ನ ಹೇಗೆ ಡೈವರ್ಟ್ ಮಾಡ್ಕೋಬೇಕು ಅಂತಲೇ ಟಿಪ್ಸ್ ಕೊಡ್ತಾರೆ ಅವರು. ಮೆಡಿಕೇಷನ್ಸ್ ಕೊಡ್ತಾರೆ, ಸ್ವಲ್ಪ ಮೈಂಡ್ ಕಾಮ್ ಆಗೋಕ್ಕೆಲ್ಲ ಮೆಡಿಸಿನ್ಸ್ ಕೊಡ್ತಾರೆ. ಬಟ್ ನಾವು ಥಾಟ್ ಪ್ರೊಸೆಸ್, ನಮ್ಮ ಥಿಂಕಿಂಗ್ ಪ್ರೊಸೆಸ್ನ ಕಂಟ್ರೋಲ್ ಮಾಡಬೇಕು ಅಂದರೆ ನಮ್ಮ ಮೈಂಡು ಬೇರೆ ಕಡೆ ಹೋಗ್ಬೇಕು ತಾನೆ. ಮೈಂಡ್ ಕೆಲಸ ಮಾಡಲೇಬೇಕು, ಸುಮ್ಮನೆ ಅಂತೂ ಇರಲ್ಲ. ಮೈಂಡ್ ಕೆಲಸ ಮಾಡಬೇಕು. ಅದು ನೆಗೆಟಿವ್ ಆಗಿ ಕೆಲಸ ಮಾಡೋ ಬದಲು ಪಾಸಿಟಿವ್ ಆಗಿ ಕೆಲಸ ಮಾಡಲಿ. ಆಮೇಲೆ ಎಲ್ಲದು ಬ್ಯುಸಿ ಆಗಿಬಿಟ್ರೆ ಅಂತೂ ನಿಮಗೆ ನೆಗೆಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಟೈಮೂ ಇರಲ್ಲ. ನೆಕ್ಸ್ಟು ಬಂದು ನಿಮಗೆ ತುಂಬ NEGATIVE THOUGHTS ಬರ್ತಾಯಿದೆ ಅಂದರೆ ಯಾವ್ದಾದ್ರು ಕ್ಲೋಸ್ಡ್ ಪರ್ಸನ್ ಇರ್ತಾರಲ್ವ, ನಮಗೆ ಟ್ರಸ್ಟ್ ವರ್ತಿ, ನಂಬಿಕಸ್ತರು ಅಂತ ಯಾರಾದರೂ ಇರ್ತಾರಲ್ಲ, ಅವ್ರ ಜೊತೆ ಡಿಸ್ಕಸ್ ಮಾಡಿ. ಅವ್ರು ಸ್ವಲ್ಪ ಮೆಚ್ಯೂರ್ಡ್ ಆಗಿರಬೇಕು. ಕೆಲವು ಸತಿ ನಮ್ಮ ನೆಗೆಟಿವ್ ಥಾಟ್ಸ್ನ ಅವ್ರ ಹತ್ರ ಶೇರ್ ಮಾಡಿಕೊಂಡ್ರೆ ಅವ್ರು ತುಂಬ ಹೈಲೈಟ್ ಮಾಡಿಬಿಡ್ತಾರೆ ಅದನ್ನು, ಅಥವಾ ಇನ್ನೂ ನೆಗೆಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಮಾಡಿಬಿಡ್ತಾರೆ, ಅದಕ್ಕೆ ಇನ್ನೂ ಮಸಾಲೆ ಒಗ್ಗರಣೆ ಎಲ್ಲ ಹಾಕ್ಬಿಡ್ತಾರೆ. ಅದಕ್ಕೇ ಯಾವ ಪರ್ಸನ್ ಜೊತೆ ನಾವು ಶೇರ್ ಮಾಡ್ತಿದ್ದೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಪರ್ಸನ್ನು ಮೆಚ್ಯೂರ್ಡಾಗಿ ಬ್ರಾಡಾಗಿ ಥಿಂಕ್ ಮಾಡೋ ಪರ್ಸನ್ ಆಗಿರಬೇಕು, ಜೊತೆಗೆ ಟ್ರಸ್ಟ್ ವರ್ತಿ, ಅವ್ರನ್ನ ನಂಬ್ಕುವಂಥ ಪರ್ಸನ್ ಆಗಿರಬೇಕು. ಇಲ್ಲಾಂದರೆ ನಾವು ಏನೋ ಶೇರ್ ಮಾಡ್ತೀವಿ ಆ ಪರ್ಸನ್ ಜೊತೆ, ಅಥವಾ ಅವ್ರು ತಗೊಂಡೋಗಿ ಇನ್ನೊಬ್ಬರ ಜೊತೆ ಶೇರ್ ಮಾಡಿಬಿಟ್ರೆ, ಓ ಈ ವ್ಯಕ್ತಿ ಹೀಗೆಲ್ಲ ಥಿಂಕ್ ಮಾಡ್ತಿದ್ದಾಳ ಅಂತ ಆ ಪರ್ಸನ್ನು ಗೊತ್ತಾಗ್ಬಿಡುತ್ತೆ. ಸೊ ಆದ್ದರಿಂದ ಯಾರಿಗೆ ಹತ್ರ ಏನೇ ಶೇರ್ ಮಾಡ್ಕೋಬೇಕು ಅಂದರೆ 10 ಸತಿ ಯೋಚನೆ ಮಾಡಿ, ಆ ವ್ಯಕ್ತಿ ವ್ಯಕ್ತಿತ್ವ ಹೇಗೆ, ಅವನ್ನ ನಂಬೋದಾ ಅವಳನ್ನ ನಂಬೋದಾ ಅಂತ ಥಿಂಕ್ ಮಾಡಿ ಶೇರ್ ಮಾಡ್ಕೊಳ್ಳೋದ್ರಿಂದ ಎಷ್ಟೋ ಮಟ್ಟಿಗೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅದು ಮೆಚೂರ್ಡ್ ಪರ್ಸನ್ ಜೊತೆ ಡಿಸ್ಕಷನ್ ಮಾಡಿದಾಗ ಸಣ್ಣ ಪುಟ್ಟ ಏನೇ ಒಂದು ಸೊಲ್ಯೂಷನ್, ಏನೋ ಸೊಲ್ಯೂಷನ್ ದೊಡ್ಡದಾಗಿ ಸಿಕ್ಬಿಡುತ್ತೆ ಅಂತಲ್ಲ, ಬಟ್ ನಮಗೆ ಒಂದು ಕಾಮ್ನೆಸ್ ಸಿಗುತ್ತೆ, ಒಂದು ಸಮಾಧಾನ ಅನ್ನೋದಾಗುತ್ತೆ. ಎಲ್ಲ ಮನಸ್ಸಲ್ಲಿ ಇಟ್ಕೊಂಡು ತಲೆಯಲ್ಲೇ ತುಂಬ ಕೊರಿತಾ ಇದ್ದರೆ ಇಲ್ಲ ನನಗೆ ಈ ಥರ ಆಗ್ತಾಯಿದೆ ಅಂತ ಒಂದು ಕ್ಲೋಸ್ಡ್ ಪರ್ಸನ್ ಜೊತೆ ನಾವು ಹೇಳ್ಕೊಂಡ್ರೆ ಎಷ್ಟೋ ಸಮಾಧಾನ ಅನ್ನೋದು ಸಿಗ್ತಾ ಇರುತ್ತೆ, ಒಂಥರ ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡ್ಕೋಬೋದು. ಆಮೇಲೆ ತುಂಬ ಜಾಸ್ತಿ NEGATIVE THOUGHTS ಬರ್ತಾಯಿದೆ ಅಂದರೆ ಬೆಸ್ಟ್ ಅಂದರೆ ಒಂದು ಸತಿ ಕೌನ್ಸ್ಲರ್ನ ಮೀಟ್ ಮಾಡುವಂಥದ್ದು, ನ್ಯೂರಾಲಜಿಸ್ಟ್ನ ಮೀಟ್ ಮಾಡುವಂಥದ್ದು. ಅದೇನೋ ತಪ್ಪು ಅಂತ ಅಲ್ಲ, ತುಂಬ ಆಗ್ತಾಯಿದೆ ಈ ರೀತಿ ಆಗ್ತಾಯಿದೆ ಅಂದರೆ ಒಂದು ಸತಿ ಮೀಟ್ ಮಾಡೋದ್ರಿಂದ ಕೆಲವು ಸತಿ ನರ್ವ್ಸ್ ಪ್ರಾಬ್ಲಮ್ ಇದ್ದರೂ ಕೂಡ ತುಂಬ NEGATIVE THOUGHTS ಬರುತ್ತೆ. ಆದರೂ ಕೂಡ ಒಂದು ಒಳ್ಳೆ ಮೆಡಿಕೇಷನ್ ತೊಗೊಳೋದ್ರಿಂದ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೋದು. ತುಂಬ ಬ್ಯುಸಿಯಾಗಿರಬೇಕು ಫ್ರೆಂಡ್ಸ್, ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು ಕೆಲಸ ಮಾಡ್ತಾಯಿದ್ರೆ ನಮಗೆಲ್ಲಿ ಪುರ್ಸೊತ್ತಿರುತ್ತೆ ಯಾವ ಪರ್ಸನ್ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡ್ಕೊಳ್ಳೋಕ್ಕೆ. ಇದಾದಮೇಲೆ ಇನ್ನೊಂದು, ಇನ್ನೊಂದಾದಮೇಲೆ ಮತ್ತೊಂದು, ಮತ್ತೆ ಪ್ಲ್ಯಾನ್ ಮಾಡ್ಕೋಬೇಕು ನೆಕ್ಸ್ಟ್ ಡೇಗೆ. ಸೊ ಆದಷ್ಟು ನಮ್ಮನ್ನು ನಾವು ತುಂಬ ಬ್ಯುಸಿಯಾಗಿ ಇರೋಕ್ಕೆ ಟ್ರೈ ಮಾಡ್ಕೊಬಿಡ್ಬೇಕು. ನೆಕ್ಸ್ಟು ತುಂಬ ಥಾಟ್ಸ್ ಬರ್ತಾಯಿದೆ, NEGATIVE THOUGHTS ತುಂಬ ಬರ್ತಾಯಿದೆ ಅಂದರೆ ಒಂದು ಸತಿ ಒಂದು 10 ನಿಮಿಷ ಒಂದು ಜಾಗದಲ್ಲಿ ಕೂತ್ಕೊಂಡು ಯೋಚನೆ ಮಾಡಿ, ಏನದು ಥಾಟ್ಸು, ಏನಕ್ಕೆ ಬರ್ತಾಯಿದೆ, ಡೀಪಾಗಿ ಥಿಂಕ್ ಮಾಡಿ. ನಾವು ಯಾವುದನ್ನ ವಿಷಯ ಬೇಡ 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 ಅಂತ ಅವಾಯ್ಡ್ ಮಾಡಿದಷ್ಟು ನಮ್ಗೆ ಅದೇ ನೆನಪಾಗ್ತಿರುತ್ತೆ. ಅದಕ್ಕೆ ಬೇಡ ಅಂತ ಅವಾಯ್ಡ್ ಮಾಡಲೇಬೇಡಿ. ಕೂತ್ಕೊಂಡು ಒಂದು ಸೆಕೆಂಡ್, ಒಂದು 10 ನಿಮಿಷ ಅನಲೈಸ್ ಮಾಡಿ, ಏನದು ಥಾಟ್ಸು, ಏನು ಮಹಾ ಆಗ್ಬೋದು, ಏನೋ ಒಂದು ಪ್ರಾಬ್ಲಮ್ಮು, ಒಂದು ವ್ಯಕ್ತಿ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿದ್ದೀರಾ, ಅವ್ರು ನಮ್ಮನ್ನು ಕರೆಕ್ಟಾಗಿ ಟ್ರೀಟ್ ಮಾಡ್ತಾ ಏನೋ ಒಂದಿರಲಿ ಆಯಿತಾ, ಅದನ್ನು ಡೀಪಾಗಿ ಅನಲೈಸ್ ಮಾಡಿ ಏನು ಮಹಾ ಆಗ್ಬೋದು ಲೈಫಲ್ಲಿ, ಒಂದು ಸೊಲ್ಯೂಷನ್ ಕಂಡುಹಿಡಿರ್ಬೋದು. ನೆಗೆಟಿವ್ ಸಿಚುವೇಶನ್, ಅಯ್ಯೋ ಮುಂದೆ ನನ್ನ ಹೆಲ್ತ್ ಚೆನ್ನಾಗಿರಲ್ವೇನೋ, ಮುಂದೆ ನಮಗೆ ಲಾಸ್ ಆಗಿಬಿಡುತ್ತೇನೋ, ಇದೆಲ್ಲ ಥಿಂಕ್ ಮಾಡಿಕೊಂಡು ಪ್ರೆಸೆಂಟ್ ಲೈಫ್ನ ಹಾಳು ಮಾಡ್ಕೊಳ್ಳೋ ಬದಲು ಏನಾಗ್ಬೋದು ಫ್ಯೂಚರಲ್ಲಿ, ಈ ಥರ ನೆಗೆಟಿವ್ ಸಿಚುವೇಶನ್ ಆದರೆ ಏನು ಸೊಲ್ಯೂಷನ್ನು ಅಲ್ವಾ, ಈಗಲೇ ಅದನ್ನು ಕಂಡುಹಿಡಿದ್ಬಿಟ್ಟು ಅದಕ್ಕೆ ಸೊಲ್ಯೂಷನ್ ಈಗಲೇ ಕಂಡುಹಿಡ್ಬಿಟ್ಟು ಆ ಥಾಟ್ನ ಬಿಟ್ಬಿಡ್ಬೇಕು ಅಲ್ಲಿನೇ. ಇಲ್ಲ ತಲೆಯಲ್ಲಿ ಅದನ್ನೇ ಯೋಚನೆ ಮಾಡ್ತಿದ್ದೀರಾ ಅಂದರೆ ನೀವು ಆ ಸಿಚುವೇಶನ್ನ ರೀಚ್ ಆಗ್ತಿರೋ ಇಲ್ವೋ, ಆ ನೆಗೆಟಿವ್ ಸಿಚುವೇಶನ್ನು ಬರುತ್ತೋ ಇಲ್ವೋ ಲೈಫಲ್ಲಿ, ಬರ್ದಿರೋ ಚಾನ್ಸಸ್ಸೇ ಜಾಸ್ತಿ. ನಮ್ಮದ್ರಲ್ಲಿ ಏನೋ NEGATIVE THOUGHTS ಬರ್ತಾಯಿದೆ ಅಂದರೆ ಆ ಬರ್ದಿರೋ ಚಾನ್ಸಸ್ಸೇ ಜಾಸ್ತಿ ಅದು ಸಿಚುವೇಶನ್ಸು. ಬಟ್ ನಾವು ಥಿಂಕ್ ಮಾಡಿ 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 ಪ್ರೆಸೆಂಟ್ ಸಿಚುವೇಶನ್ ಕೂಡ ಹಾಳು ಮಾಡ್ಕೋತಾ ಇದ್ದೀವಿ. ಆದ್ದರಿಂದ ಆ ಪ್ರಾಬ್ಲಮ್ ಮುಂದೆ ಅಕ್ಕರಾದರೆ, ಮುಂದೆ ಬಂದಾಗ ಏನು ಸೊಲ್ಯೂಷನ್ನು ಅಂತ ಈಗಲೇ ಕಂಡುಹಿಡಿದು ಆದಷ್ಟು ಬೇಗ ಆ ಥಾಟ್ನ ನಿಮ್ಮ ತಲೆಯಿಂದ ತೆಗೆದಾಕ್ಬಿಡ್ಬೇಕು. Start positive thinking. ಎಲ್ಲನೂ ಪಾಸಿಟಿವ್ ಆಗಿ ನೋಡಿ. ಎಲ್ಲ ಪರ್ಸನಲ್ಲೂ ಎಲ್ಲ ಸಿಚುವೇಷನಲ್ಲೂ ಏನೋ ಒಂದು ಪಾಸಿಟಿವ್ ಇರುತ್ತೆ. ಆ ಪಾಸಿಟಿವ್ನ ನಾವು ಕಂಡುಹಿಡ್ಕೋಬೇಕು, ಆ ಪಾಸಿಟಿವ್ನ ನಾವು ನೋಡಬೇಕು, ಪಾಸಿಟಿವಿಟಿನ ಮಾತಾಡಬೇಕು. ನೆಗೆಟಿವ್ ನೋಡ್ತಾ ಇರ್ತೀರ, ಈಗ ನ್ಯೂಸ್ ಚಾನಲ್ಲು ಆ ಚಾನಲ್ ಅಂತ ಬರೀ ನೆಗೆಟಿವೇ ನೋಡ್ತಾ ಇದ್ದರೆ ತಲೆಯಲ್ಲಿ ನೆಗೆಟಿವ್ ಥಾಟ್ಸೇ ಬರ್ತಾ ಇರುತ್ತೆ. ನಿಮ್ಮ ಸುತ್ತಲೂ ಒಂದು ಪಾಸಿಟಿವ್ ಅಟ್ಮಾಸ್ಫಿಯರ್ನ ಇಟ್ಕೋಬೇಕು. ಯಾರು ಕಾಮಾಗಿ ಪಾಸಿಟಿವ್ ಆಗಿ ಮಾತಾಡ್ತಾರೆ, ಯಾರು ನಮಗೆ ಧೈರ್ಯ ತುಂಬ್ತಾರೆ, ಯಾರು ನಮಗೆ ಸಿಚುವೇಶನ್ಸ್ನ ಪಾಸಿಟಿವ್ ಆಗಿ ನೋಡ್ತಾರೆ, ಅಂಥವ್ರು ನಮ್ಮ ಸುತ್ತಲೂ ಇದ್ದಾರೆ ಅಂದರೆ ಆಟೋಮ್ಯಾಟಿಕಲಿ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀವಿ. NEGATIVE THOUGHTS ಅನ್ನೋದು ಬರಲ್ಲ. ಅಲ್ಲೇನೋ ಸಿಚುವೇಶನ್ ನೆಗೆಟಿವ್ ಆಗ್ತಾಯಿದ್ರು ಕೂಡ ನಾನು ಹೇಗೆ ಅದನ್ನು ಪಾಸಿಟಿವ್ ಆಗಿ ನೋಡ್ಕೋಬೇಕು. ಈಗೇನೋ ಎಲ್ಲ ಟೈಮಲ್ಲೂ ಲೈಫ್ ಆರಾಮಾಗಿ ಹೋಗ್ತಾ ಇರುತ್ತೆ ಅಂತ ಹೇಳೋಕ್ಕೆ ಬರಲ್ಲ.
ಫ್ಯೂಚರಲ್ಲಿ ಏನೋ ನೆಗೆಟಿವ್ ಆಗ್ಬೋದು, ಪ್ರೆಸೆಂಟಲ್ಲೇ ಏನೋ ನೆಗೆಟಿವ್ ಆಗ್ತಾ ಇರ್ಬೋದು. ಆ ಸಿಚುವೇಶನ್ನ ಒಂದು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಇಲ್ಲ ನಾವು ಅಡ್ಜಸ್ಟ್ ಆಗಲೇಬೇಕು, ಬೇರೆ ಆಪ್ಷನ್ ಇಲ್ಲ. ನಾವು ಅಕ್ಸೆಪ್ಟ್ ಮಾಡಿಕೊಂಡು ಅಡ್ಜಸ್ಟ್ ಆಗಲೇಬೇಕು. ಒಂದು ಸಿಚುವೇಶನ್ನ ಚೇಂಜ್ ಮಾಡ್ಕೋಬೇಕು, ಇಲ್ಲಾಂದರೆ ನಾವೇ ಚೇಂಜ್ ಆಗಬೇಕು. ನಮ್ಮ ಪಾಯಿಂಟ್ ಆಫ್ ವ್ಯೂನ ನೋಡೋದನ್ನು ಚೇಂಜ್ ಮಾಡ್ಕೋಬೇಕು. ಈ ಸಿಚುವೇಶನಿಂದ ಮಹಾ ಅಂದರೆ ಏನಾಗ್ಬೋದು, ನಾನೇ ಸ್ವಲ್ಪ ಅಡ್ಜಸ್ಟ್, ಎಷ್ಟೋ ಸಿಚುವೇಶನ್ಸಲ್ಲಿ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದ್ರಿಂದ ಎಷ್ಟೋ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಓ, ಇದು ಈಗ ಅಡ್ಜಸ್ಟ್ ಆಗಿಬಿಟ್ರೆ ಮುಂದೆ ಏನಾಗುತ್ತೋ, ಮುಂದೆ ಈ ಸಿಚುವೇಶನಿಂದ ಇನ್ನೇನೇನು ಪ್ರಾಬ್ಲಮ್ ಆಗುತ್ತೋ, ಈ ಥರ ಥಿಂಕ್ ಮಾಡಿ ಮಾಡಿ ಏನಾಗುತ್ತೆ ಅಂದರೆ ತುಂಬ ಸಿಂಪಲಾಗಿರೋ ಪ್ರಾಬ್ಲಮ್ನ ಕಾಂಪ್ಲಿಕೇಟೆಡ್ ಮಾಡ್ಕೊಂಬಿಡ್ತೀವಿ. ಯಾವಾಗ ನಾವು ಪ್ರತಿಯೊಂದು ವರ್ಕಲ್ಲೂ ಪಾಸಿಟಿವಿಟಿ, ಪ್ರತಿಯೊಂದು ವ್ಯಕ್ತಿದಲ್ಲೂ ಪಾಸಿಟಿವ್ ಥಿಂಗ್ಸ್ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೀರೋ, ನಮ್ಮ ಲೈಫ್ ಒಂದು ಬ್ಯಾಲೆನ್ಸ್ಡಾಗಿ ನಡೀತಾ ಇರುತ್ತೆ. ನಾವು ಒಂದು ಪೀಸ್ ಆಫ್ ಮೈಂಡಲ್ಲಿ ಲೈಫ್ನ ಲೀಡ್ ಮಾಡ್ಕೋಬೋದು. ನಾನು ಹೇಳ್ದಂಗೆ ಇದಕ್ಕೆ ಬೆಸ್ಟ್ ಸೊಲ್ಯೂಷನ್ ಅಂದರೆ ನಮ್ಮನ್ನು ನಾವು ಡೀಪಾಗಿ ಒಂದು ವರ್ಕಲ್ಲಿ ಇನ್ವಾಲ್ವ್ ಮಾಡ್ಕೊಂಬಿಡ್ಬೇಕು. ನಿಮ್ಗೆ ಯಾವ ವರ್ಕಲ್ಲಿ ಇಂಟ್ರೆಸ್ಟ್ ಇದೆ, ನಿಮ್ಗೇನು ಹಾಬಿ ಇದೆ, ನಿಮ್ಗೇನು ಪ್ಯಾಷನ್ ಇದೆ, ಅಥವಾ ಏನೂ ಇಲ್ಲ ಅಂದರೆ ಮನೇನ ಹೆಂಗೆ ಮೇಂಟೈನ್ ಮಾಡ್ಕೋಬೇಕು, ಆ ಥಾಟ್ಸ್ನ ಬಿಟ್ಟು ಬೇರೆ ಥಾಟ್ನಲ್ಲಿ ನಿಮ್ಮ ಮೈಂಡನ್ನ ಡೈವರ್ಟ್ ಮಾಡ್ಕೊಂಬಿಡ್ಬೇಕು. ಅದನ್ನು ಬಿಟ್ಟರೆ ಬೇರೆ ಆಪ್ಷನ್ನೇ ಇಲ್ಲ. ಆಮೇಲೆ ಅದನ್ನು ಸೊಲ್ಯೂಷನ್ ಕಂಡಿಡ್ಕೊಂಬಿಡ್ತೀರಲ್ವ, ಈಗ ಈ ಸಿಚುವೇಶನ್ ಬಂದರೆ ಏನು ಸೊಲ್ಯೂಷನು ಅಂತ ಕಂಡಿಡ್ಕೊಂಡ್ಮೇಲೆ ಅದ್ರ ಬಗ್ಗೆ ನಿಮ್ಮ ತಲೆಯಲ್ಲಿ ಏನು ಮತ್ತೆ ಬರುತ್ತೆ, ಮ್ಯಾಕ್ಸಿಮಮ್ ಇನ್ನೇನು ಬರ್ಬೋದು, ಸೊಲ್ಯೂಷನ್ ಸಿಕ್ಕಾಗಿದೆ ಅಲ್ವಾ, ಮತ್ತೆ ಮತ್ತೆ ತಲೆಯಲ್ಲಿ ಏನಕ್ಕೆ ಥಾಟ್ಸ್ ಬರುತ್ತೆ. ಸೊ ಆದ್ದರಿಂದ ನೆಗೆಟಿವ್ ಥಾಟ್ಸ್ನ ತಲೆಯಿಂದ ಆದಷ್ಟು ತೆಗ್ದಾಡ್ಬಿಡ್ಬೇಕು. ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀವಿ ಅಂತ ತಿಳ್ಕೊಳ್ಳಿ ಫ್ರೆಂಡ್ಸ್, ಮುಂದೆ ಆ ಸಿಚುವೇಶನ್ ಬರುತ್ತೋ ಬರಲ್ವೋ ಗೊತ್ತಿಲ್ಲ, ಬಟ್ ಪ್ರೆಸೆಂಟಲ್ಲಿ ನಮ್ಮ ಪೀಸ್ ಆಫ್ ಮೈಂಡ್ ಅಂತೂ ನಾವು ಹಾಳು ಮಾಡ್ಕೋತಾ ಇದ್ವಿ. ಪದೇ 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 ಥಿಂಕ್ ಮಾಡ್ತಾ ಇರ್ತೀವಿ, ಒಂಥರ ಅನ್ಈಸಿ ಫೀಲ್ ಆಗ್ತಾ ಇರುತ್ತೆ, ತಲೆನೋವು ಬರ್ತಾ ಇರುತ್ತೆ, ಅಳು ಬರ್ತಾ ಇರುತ್ತೆ. ಯಾಕೆಂದರೆ ನಾವು ಏನು ಆ ಸಿಚುವೇಶನ್ನೇ ಬಂದಿರಲ್ಲ, ಬಟ್ ಎಲ್ಲ ಊಹೆ ಪೋಹೆಗಳು, ನಾವು ಅದನ್ನು ಥಿಂಕ್ ಮಾಡಿ ಮಾಡಿ ಯಾವ ಲೆವೆಲ್ಗೆ ಆ ನೆಗೆಟಿವ್ ಥಾಟಲ್ಲಿ ಮುಳುಗೋಗಿರ್ತೀವಿ ಅಂದರೆ ತುಂಬ NEGATIVE THOUGHTS ಆಗಿಬಿಟ್ರೆ ಕೆಲವು ಸತಿ ಅದರಿಂದ ಹೊರಗಡೆ ಬರೋದು ತುಂಬ ಕಷ್ಟ ಆಗೋಗುತ್ತೆ. ಸೊ ಆದ್ದರಿಂದ ಸ್ಟಾರ್ಟಿಂಗ್ ಸ್ಟೇಜಲ್ಲೇ ನಂಗೆ ಏನೋ NEGATIVE THOUGHTS ಬರ್ತಾಯಿದೆ ಅಂದರೆ ಬಿಟ್ಟಾಕ್ಬಿಡ್ಬೇಕು, ಮೈಂಡನ್ನ ಡೈವರ್ಟ್ ಮಾಡಿಕೊಂಡು ಅದರಲ್ಲೇ ಒಂದು ಪಾಸಿಟಿವಿಟಿ ಏನಿದೆ ಅಂತ ನೋಡ್ಕೋಬೇಕು. ಏನೇ ಸಿಚುವೇಶನ್ಸ್ ಬಂದರೂ ನನ್ನ ಕೈಲಾಗತ್ತೆ, ನಾನು ಹ್ಯಾಂಡ್ಲ್ ಮಾಡಬಲ್ಲೆ, ನಾನು ಮೆಚೂರ್ಡಾಗಿರ್ತೀನಿ, ಮೆಚೂರ್ಡಾಗಿ ಥಿಂಕ್ ಮಾಡ್ತೀನಿ, ನಾನು ಮೆಚೂರ್ಡಾಗಿ ಬಿಹೇವ್ ಮಾಡ್ತೀನಿ, ಏನೇ ಬಂದರೂ ದೇವ್ರು ನನ್ನ ಜೊತೆ ಇರ್ತಾರೆ, ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೋದು ಅಂತ ಒಂದು ಸೂಪರ್ ನ್ಯಾಚುರಲ್ ಪವರ್ನ ನಂಬ್ಕೋಬೇಕು. ಅವ್ರ ಮೇಲೆ ಎಲ್ಲ ಭಾರ ಬಿಟ್ಬಿಡಿ. ದೇವ್ರ ಮೇಲೆ ಭಾರ ಬಿಟ್ಟಾಗ ನಾವು ತುಂಬ ಥಾಟ್ಸ್ ತಲೆಯಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ಎಷ್ಟು ಅಂತ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀರಾ? ಈಗಿದ್ದೀವ, ಇನ್ನೊಂದು 10 ವರ್ಷ ಆದಮೇಲೆ ಈ ಪ್ರಾಬ್ಲಮ್ ಬರ್ಬೋದು, ಹಿಂಗಾಗ್ಬೋದು, ಹಾಗಾಗ್ಬೋದು ಅಂತ ಎಲ್ಲ ನೆಗೆಟಿವ್ ಆಗಿ ಥಿಂಕ್ ಮಾಡ್ಕೊಂಡು ಕೂತ್ಕೊಂಡ್ರೆ ಪ್ರೆಸೆಂಟ್ ಲೈಫ್ನ ಯಾರು ಲೀಡ್ ಮಾಡ್ತಾರೆ? ಕರೆಕ್ಟಾ? ಸೊ ಅದಕ್ಕೆ ಹೇಳ್ತಾ ಇರೋದು, ಫ್ಯೂಚರ್ ಬಗ್ಗೆ ತುಂಬ ಥಿಂಕ್ ಮಾಡದೆ, ಯಾವುದೇ ವ್ಯಕ್ತಿ ಬಗ್ಗೆ, ಸಿಚುವೇಶನ್ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡದೆ, ಆದಷ್ಟು ಪಾಸಿಟಿವ್ ಆಗಿ ಮಾತಾಡಿ, ಸುತ್ತಲೂ ಪಾಸಿಟಿವ್ ಪರ್ಸನ್ಸ್ನ ಇಟ್ಕೊಳ್ಳಿ. ತುಂಬ ನೆಗೆಟಿವಿಟಿ ನೆಗೆಟಿವಿಟಿ ಎಲ್ಲ ಕಡೆ ನೋಡ್ತಾ ಇದ್ದರೆ ಏನು ಪ್ರಾಬ್ಲಮ್ ಆಗುತ್ತೆ? ತಲೆಯಲ್ಲೂ ನೆಗೆಟಿವಿಟಿನೇ ಬಂದ್ಬಿಡುತ್ತೆ.
ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಆದಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಆಗಿ ಲೈಫ್ನ ಲೀಡ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. Thank you so much. ಮುಂದಿನ ವ್ಲಾಗಲ್ಲಿ ಸಿಗೋಣ. ತುಂಬ ಬ್ಯುಸಿಯಾಗಿ ಹೋಗಿರಿ ಫ್ರೆಂಡ್ಸ್. ನಾನು ಹೇಳ್ತೀನಲ್ಲ, ಖಾಲಿ ಟೈಮ್ ಅಂತ ಇಟ್ಕೊಳ್ಳೇಬೇಡಿ. ಖಾಲಿ ಟೈಮ್ ಇದ್ದಾಗಲೇ ತಲೆಯಲ್ಲಿ ಅದು ಇದು ಯೋಚನೆಗಳು ಬರೋದು. ಒನ್ಸ್ ಇವತ್ತಿಂದನೇ, ಈ ಕ್ಷಣದಿಂದನೇ ನನ್ನ ವ್ಲಾಗ್ ನೋಡಿದ್ದೀರಾ ಅಂದರೆ ಈ ಕ್ಷಣದಿಂದನೇ ಪ್ರತಿಯೊಂದು ಸಿಚುವೇಷನಲ್ಲೂ ಏನೋ ಒಂದು ಪಾಸಿಟಿವಿಟಿ ಇರುತ್ತೆ. ಅದು ಏನೋ ಅಂತಾರಲ್ಲ, ಒಂದು ದೇವ್ರದ್ದು ಇಚ್ಛೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಅಲ್ಲಾಡ್ಸೋಕ್ಕಾಗಲ್ಲ ಅಂತ. ಸೊ ಅವ್ರ ಇಚ್ಛೆ ಇಲ್ಲದೆ ಈ ಸಿಚುವೇಶನ್ಸ್ ಎಲ್ಲ ಆಗುತ್ತೆ ಅಂತ ತಿಳ್ಕೊತೀರಾ? ಇಲ್ಲ ತಾನೇ. ಏನೋ ಒಂದು ಸಿಚುವೇಶನ್ಸ್ ಇದೆ ಅಂದರೆ ಅದನ್ನು ಪಾಸಿಟಿವ್ ಆಗಿ ತೊಗೊಂಡ್ರೆ ನಮ್ಮ ಲೈಫಲ್ಲಿ ಏನೋ ಒಂದು ಇಂಪ್ರೂವ್ಮೆಂಟ್ ಆಗುತ್ತೆ, ನಾವೇ ಸ್ಟ್ರಾಂಗ್ ಆಗ್ತೀವಿ. ನಮ್ಗೆ ಇಷ್ಟ ಇಲ್ಲದೇ ಇರೋ ಸಿಚುವೇಶನ್ಸ್ ಬಂದರೂ ಕೂಡ ಮೇ ಬಿ ದೇವ್ರು ನಮಗೆ ಮೆಂಟಲಿ ಸ್ಟ್ರಾಂಗ್ ಮಾಡೋಕ್ಕೆ ಈ ಸಿಚುವೇಶನ್ಸ್ ಕೊಡ್ತಾ ಇದ್ದಾರೇನೋ ಅನ್ಕೋಬೋದು. ಅದನ್ನು ಯಾಕೆ ಪ್ರತಿಯೊಂದು ಸಿಚುವೇಶನ್ನು ಪ್ರತಿಯೊಂದು ವ್ಯಕ್ತಿನ ನೆಗೆಟಿವ್ ಆಗಿ ನೋಡಬೇಕು, ಕರೆಕ್ಟಾ? ಸೊ ಆದ್ದರಿಂದ ಎಲ್ಲ ಪಾಸಿಟಿವ್ ಆಗಿ ನೋಡಿ, ಎಲ್ಲ ಒಳ್ಳೆಯದಾಗತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ಏನು ಅಂತ. ನೀವು NEGATIVE THOUGHTS ಬಂದರೆ ನೀವು ಅದರಿಂದ ಹೇಗೆ ಓವರ್ಕಮ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ನೀವೇನಾದ್ರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಆ್ಯಕ್ಚುಲಿ ಇವತ್ತು ನನ್ನ ಫ್ರೆಂಡ್ ಜೊತೆ ಶಾಪಿಂಗಿಗೆ ಬಂದಿದ್ದೆ. ಶಾಪಿಂಗ್ ಅಂದರೆ ತರಕಾರಿ ಎಲ್ಲ ಮುಗ್ದೋಗಿತ್ತು. ಇವರು ನನ್ನ ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆ ಪರ್ಸ್ನಾಲಿಟಿ. ಸೊ ಯಾವಾಗಲೂ ಅಷ್ಟೇ, ನನಗೇನಾದರೂ ಪ್ರಾಬ್ಲಮ್ ಆಯಿತು ಅಥವಾ ಏನೋ ಒಂದು ಬೇಜಾರಾಯಿತು ಅಂದರೆ ಇವ್ರ ಜೊತೆ ಮ್ಯೂಚುವಲಾಗಿ ತುಂಬಾ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಅವರು ಅಷ್ಟೇ ಕಂಪ್ಲೀಟಾಗಿ ಶೇರ್ ಮಾಡ್ಕೊಳ್ತಾ ಇರ್ತಾರೆ ನನ್ನ ಜೊತೆ. ಸೊ ಈ ರೀತಿ ಒಂದು ಕ್ಲೋಸ್ ಫ್ರೆಂಡ್ ಇದ್ಬಿಟ್ರೆ ಅಂತೂ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಟ್ರಸ್ಟ್ ವರ್ತಿ ಕೂಡ. ಸೊ ಅದಕ್ಕೆಲ್ಲ ಮನೇಲೆಲ್ಲ ತರಕಾರಿ ಖಾಲಿ ಆಗೋಗಿತ್ತು ಅಂತ ಅಲ್ಲೇ ಬೀಟ್ರೂಟು, ಕ್ಯಾರೆಟು, ಇದೊಂಥರ ಮಾಲ್ ಥರ, ಮಾಲ್ ಅಂದರೆ ಒಂದು ಅಂಗಡಿ ಥರ ಫ್ರೆಶ್ಶಾಗಿ ರೈತರಿಂದ ತೊಗೊಂಬಂದು ಎಲ್ಲ ಹಾಕಿರ್ತಾರೆ. ತುಂಬ ಫ್ರೆಶ್ಶಾಗಿ ಇರುತ್ತೆ ತರಕಾರಿ ಎಲ್ಲ, ಮತ್ತು ರೀಸನಬಲ್ ರೇಟು. ಸೊ ಅವರಿಂದ ನನಗಿಂತ ಒಂದು 10 ವರ್ಷ ದೊಡ್ಡವರು ಅಂತಲೇ ಹೇಳ್ಬೋದು. ಬಟ್ ಆದರೂ ತುಂಬಾ ಫ್ರೆಂಡ್ಲಿ. ಅವರಿಂದ ಹೆಂಗೆ ಚೌಕಾಸಿ ಮಾಡೋದು ಎಲ್ಲ ಕಲ್ತಿದ್ದೀನಿ, ಅಡುಗೆ ಕಲ್ತಿದ್ದೀನಿ. ಸೊ ನಾವು ಫಸ್ಟು ಅಕ್ಕಪಕ್ಕನೇ ಇದ್ವಿ, ಈಗ ಸ್ವಲ್ಪ ಮನೆ ದೂರ ಆಗಿದೆ. ಬಟ್ ಸ್ಟಿಲ್ ನಾವು ಎಷ್ಟೇ ಕ್ಲೋಸಾಗಿ ಇರ್ತೀವಿ, ಫೋನಲ್ಲಿ ಮಾತಾಡ್ತಾ ಇರ್ತೀವಿ, ಎಲ್ಲ ಶೇರ್ ಮಾಡ್ಕೊಳ್ತಾ ಇರ್ತೀವಿ. ನನ್ನ ಕಷ್ಟಕ್ಕೂ ಸುಖಕ್ಕೂ ತುಂಬಾ ಹೆಲ್ಪ್ ಮಾಡಿದ್ದಾರೆ ಅವರು. ನಾನು ಹಾಗೆ ಅವ್ರಿಗೆ ಹೆಲ್ಪ್ ಮಾಡ್ತಾ ಇರ್ತೀನಿ. ಸೊ ಈ ರೀತಿ ಒಬ್ಬ ಪರ್ಸನ್ ಇದ್ದರೂ ಸಾಕು ಲೈಫಲ್ಲಿ, ಎಷ್ಟೋ ಆರಾಮಾಗಿ ಲೈಫ್ನ ಲೀಡ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಸೊ ಈ ಚಾನಲಲ್ಲಿ ತುಂಬ ಮೋಟಿವೇಶ್ನಲ್ ವೀಡಿಯೋಸ್ನ ನೋಡ್ಬೋದು ನೀವು. ಲೈಫ್ಗೆ ಲೀಡ್ ಮಾಡಬೇಕು ಅಂದರೆ ಕೆಲವು ಟೆಕ್ನಿಕ್ಸ್ ನಮಗೆ ಗೊತ್ತಿದ್ರೆ ಅಂದರೆ ಲೈಫ್ನ ಆರಾಮಾಗಿ ಲೀಡ್ ಮಾಡಬೇಕು. ಬ್ಯಾಲೆನ್ಸ್ಡಾಗಿ ಲೈಫ್ನ ಲೀಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ನಾವು ಹೂವು ಸೊಪ್ಪು ಎಲ್ಲ ತರಬೇಕು ಅಂದರೆ ಒಟ್ಟಿಗೆ ತಗೊಂಡು ಆಮೇಲೆ ಬಂದು ಶೇರ್ ಮಾಡ್ಕೋತೀವಿ ಈ ರೀತಿ. ಸೊ ಓಕೆ ಫ್ರೆಂಡ್ಸ್, ನನ್ನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ತಿಳಿಸಿ, ಆಯಿತಾ? ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಪಾಸಿಟಿವ್ ಆಗಿ ಇರಿ.